ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನಿಸ್ತು, ನಿಮ್ಮ ಮನಸ್ಸಿನ ಮಾತೇನಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ನಿನ್ನೆ ವೀಕೆಂಡು ಕಿಚ್ಚನ ಪಂಚಾಯತ್ ಇರುತ್ತೆ. ಆ ಪಂಚಾಯತಿಯಲ್ಲೇ ಏನೆಲ್ಲ ಆರ್ಗ್ಯುಮೆಂಟ್ಸ್ ಎಲ್ಲ ಆಯ್ತು, ವಾದ ಪ್ರತಿವಾದ, ಕಿಚ್ಚ ಸರ್ ಯಾರಿಗೆಲ್ಲ ಕ್ಲಾಸ್ ಮಾಡಿದ್ದು ಸರಿ ಇತ್ತು, ಇನ್ನೂ ಯಾರಿಗೆಲ್ಲ ಕ್ಲಾಸ್ ಮಾಡಬೇಕಾಗಿತ್ತು, ಯಾರಿಗೆ ಹೆಚ್ಚು ಸ್ಕೋಪ್ ಕೊಟ್ಟರು, ಕಾವ್ಯಗೆ ಒಂದು ಸ್ವಲ್ಪ ಜಾಸ್ತಿ ಸ್ಕೋಪ್ ಕೊಡ್ತಾ ಇದ್ರ ನಿನ್ನೆ ಎಪಿಸೋಡಲ್ಲಿ. ಅದೇ ರೀತಿಯಾಗಿ ನಿನ್ನೆ ಎಪಿಸೋಡಲ್ಲಿ ರಕ್ಷಿತ್ ಅವರಿಗೆ ತುಂಬಾ ನೆಗೆಟಿವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ರ. ಇನ್ನೊಂದು ವಿಶೇಷ ಬಗ್ಗೆ ಮಾತಾಡಲೇಬೇಕು. I think ಇದು ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ನಿನ್ನೆ ನನಗೆ ಎಪಿಸೋಡಲ್ಲಿ. ಪ್ರತಿ ಸಲ ಕೂಡ ಗಿಲ್ಲಿ ಅವ್ರಿಗೆ ಹೇಳ್ತಾರೆ ಏನಂತ, ಕಾವ್ಯನ ಆಟ ಆಡಕ್ ಬಿಡು, ಕಾವ್ಯದಿಂದ ದೂರ ಇರು, ಕಾವ್ಯನ ಆಟ ಆಡಕ್ ಬಿಡು, ಕಾವ್ಯ ಆಟ ಆಡಕ್ ಬಿಡು ಅಂತ. I think ಪ್ರತಿ ಸಲ ಈ ಮಾತು ಗಿಲ್ಲಿಗೆ ಯಾವ ಕಾರಣಕ್ಕೆ ಕೇಳ್ತಾರೆ ಅಂತ ಅರ್ಥನೇ ಆಗಲ್ಲ ಗುರು. ಯಾಕಂದ್ರೆ ಆಲ್ಮೋಸ್ಟ್ ಆಲು ಸ್ಟಾರ್ಟಿಂಗ್ ಇಂದ ಅಬ್ಸರ್ವ್ ಮಾಡ್ಕೊಂಡ್ ಬಂದ್ರೆ ಲಾಸ್ಟ್ 2-3 ವೀಕ್ಸ್ ಅಲ್ಲಿ ಗಿಲ್ಲಿ ಕಾವ್ಯದಿಂದ ಸ್ವಲ್ಪ ದೂರನೇ ಇರಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಮಾತು ಮಾತಂತ ಮಗ ಮಾತಾಡ್ತಾರೆ, ಮಾತಾಡೇ ಬೇಡ ಅಂದ್ರೆ ಏನ್ ಗುರು ಇವ್ ಪಂಚಾಯ್ತಿ ಅಂತ ಕೆಲವರಿಗೆ ಅನ್ಸಿದ್ದಂತೂ ನಿಜ. ಆಕ್ಚುಲಿ ಹೇಳ್ಬೇಕಂದ್ರೆ ಓಕೆ ಡನ್, ಕಾವ್ಯ ಗಿಲ್ಲಿ ಇಬ್ರು ಜೊತೆಗಿರ್ತಾರೆ, ಜೊತೆಗಿರ್ಬೇಕಾದ್ರೆ ಜೊತೆ ಮಾತಾಡೇ ಮಾತಾಡ್ತಾರೆ. ನನ್ಗೆ ಅನ್ಸೋದೇನಂದ್ರೆ ಕಾವ್ಯ ಅವರ ಗೇಮ್ನ ಗಿಲ್ಲಿ ಎಲ್ಲಿ ಹಾಳು ಮಾಡಿದ್ದಾರೆ ಕಿಚ್ಚ ಸರ್. ಇದು ಒಂದು ದಿನ ಅಲ್ಲ, 3-4 ವಾರಗಳಿಂದ ಇದನ್ನೇ ನೋಡ್ತಾ ಇದೀವಿ, ಅಬ್ಸರ್ವ್ ಮಾಡ್ತಾ ಇದೀವಿ. ಗಿಲ್ಲಿ ಅವರೇ ಕಾವ್ಯನ ಆಟ ಆಡಕ್ ಬಿಡಿ, ಗಿಲ್ಲಿ ಅವರೇ ಕಾವ್ಯನ ಮಾತಾಡಕ್ ಬಿಡಿ, ಗಿಲ್ಲಿ ಅವರೇ ಅವ್ರ ಗೇಮ್ ಆಡಕ್ ಬಿಡಿ, ಅವ್ರ ಪಾರ್ಗಾಡ್ ಬಿಡಿ. ಸ್ನೇಹ ಅನ್ನೋದು ಅತಿ ಆಗ್ಬಾರ್ದು, ನಮ್ಮ ಸ್ನೇಹದಿಂದ ಅವ್ರ ಗೇಮ್ ಹಾಳಾಗ್ಬಾರ್ದು. ನನಗಂತೂ ಗಿಲ್ಲಿ ಅವರ ಸ್ನೇಹದಿಂದ ಕಾವ್ಯ ಅವರ ಗೇಮ್ ಏನು ಹಾಳಾಗಿತ್ತಂತ 1% ಗೊತ್ತಿಲ್ಲ ಗುರು. ಯಾರಾದ್ರೂ ವಿಡಿಯೋ ನೋಡೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಂದ್ರೆ ಯಾವ ರೀತಿ ಗಿಲ್ಲಿ ಅವರಿಂದ ಕಾವ್ಯ ಅವ್ರ ಗೇಮ್ ಹಾಳಾಗಿದೆ ಅಂತ ನನಗಂತೂ ಗೊತ್ತಿಲ್ಲ, ಸುಮಾರು ಜನ ಗೊತ್ತಿಲ್ಲ ಅನ್ಕೊಂಡಿದೀನಿ. ಒಂದ್ ವೇಳೆ ಯಾರ ಗೊತ್ತಿರಿದ್ರೆ ಕಮೆಂಟ್ ಮಾಡಿ. ಏನಕ್ಕಂದ್ರೆ ಕಿಚ್ಚ ಸಾರು ಪದೇ ಪದೇ ಅದೇ ಮಾತು ಹೇಳ್ತಾರೆ. ಲಾಸ್ಟ್ ವೀಕಲ್ಲೂ ಅದೇ ಹೇಳಿದ್ರು, ಈ ವೀಕಲ್ಲೂ ಅದೇ ಹೇಳ್ತಾರೆ, ಅದಕ್ಕಿಂತ ವೀಕಲ್ಲೂ ಅದನ್ನೇ ಹೇಳಿದ್ರು. ನಮ್ಮ ಸ್ನೇಹದಿಂದ, ನಮ್ಮ ಫ್ರೆಂಡ್ಶಿಪ್ ಇಂದ, ನಮ್ಮ ಅತಿಯಾದ ಸ್ನೇಹದಿಂದ ಅವರ ಗೇಮ್ ಹಾಳಾಗ್ಬಾರ್ದು, ಅವ್ರಿಗೆ ತೊಂದರೆ ಆಗ್ಬಾರ್ದು, ಅವ್ರ ಗೇಮ್ನ ಅವ್ರು ಆಡಕ್ ಬಿಡಿ. ಏನ್ ಸರ್, ಯಾವತ್ ಸರ್ ಹೇಗೆ ಹಾಳಾಗಿದೆ ಸರ್ ಗೇಮ್ ಅಂತ ಅರ್ಥನೇ ಆಗ್ತಾ ಇಲ್ಲ. ಇದಂತೂ ಸತ್ಯ. ಅದೇ ರೀತಿಯಾಗಿ ಈಗ ಗಿಲ್ಲಿ ಮಾತಾಡ್ತಾರೆ ಅಂದ್ರೆ ಕಾವ್ಯ ಕೂಡ ಮಾತಾಡ್ತಾ ಇರ್ತಾನೆ. ಒಂದ್ಸಲ ಆದ್ರೂ, ಒನ್ ಟೈಮ್ ಆದ್ರೂ ಕಾವ್ಯ ಹೇಳಿದ್ರ ಕಾವ್ಯ ಅವರೇ ನೀವು ಏನಕ್ಕೆ ಹತ್ರ ಹೋಗ್ತೀರಾ ಅಂತ? ಇಲ್ಲ, ಓನ್ಲಿ ಗಿಲ್ಲಿಗೆ ಮಾತ್ರ ಹೇಳ್ತಾರೆ. ಎಕ್ಸ್ಪೆಷಲಿ ಈ ವಾರ ಅಂತ ತಗೊಂಡಾಗ ಎಲ್ಲಿ ಕೂಡ ಮೇಲೆ ಬಿದ್ದು ಮಾತಾಡ್ಸೋದು, ಎಲ್ಲಿ ಕೂಡ ಹೋಗಿ ಮಾತಾಡೋದು, ಇದು ಮಾಡೋದು ಕಡಿಮೆ ಮಾಡಿದ್ದಾರೆ ಗಿಲ್ಲಿ 100% ಆಗಿ. ಈಗಲೂ ಕೂಡ ಅದನ್ನೇ ಮಾತು ಹೇಳ್ತಾರ. ಅಲ್ಲಿ ಕಂಟೆಸ್ಟೆಂಟ್ಗಳು ಹೇಳ್ತಾ ಇದ್ರು ಬಿಗ್ ಬಾಸ್ ಮನೇಲಿ, ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಗಿಲ್ಲಿ ಕಳಪೆ ಕಾಮಿಡಿ ಮಾತಾಡ್ತಾನೆ, ಕಾಲ್ ಎಳಿತಾನೆ, ಇನ್ನೊಂದು ಕಾಮಿಡಿ ಮಾಡ್ತಾನೆ ಅಂತ ನಾಮಿನೇಟ್ ಮಾಡ್ತಾ ಇದ್ರು. ವೀಕೆಂಡ್ ಬಂತಂದ್ರೆ ಸಾಕು ಕಿಚ್ಚ ಸರು ಗಿಲ್ಲಿ ನೀನ್ ಕಾವ್ಯಿಂದ ದೂರ ಇರು, ಗಿಲ್ಲಿ ನೀನ್ ಕಾವ್ಯನ ಗೇಮ್ ಆಡಕ್ ಬಿಡು, ಅವ್ರ ಆಟ ಆಡೋಕ್ ಬಿಡು, ಅವ್ರು ಮಾತಾಡಕ್ ಬಿಡು.
ನಿಜವಾಗ್ಲೂ ಅಂದ್ರೆ ಒಂದ್ಸಲ ಆದ್ರೂ ಈ ಮಾತು ಕಾವ್ಯ ಕೇಳಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತಾ ಇತ್ತು. ಬಟ್ ಕಿಚ್ಚ ಸರ್ ಹೇಳೋದಿಲ್ಲ, ನಾವು ಕೇಳೋದಿಲ್ಲ ಅಂತ ಇತ್ತು. ಕೊನೆಗೆ ಗಿಲ್ಲಿ ಏನಂದ್ರೆ ಗೊತ್ತಾ, ಸರ್ ನನ್ನ ಪಾಡಿ ನಾನು ಇದ್ಬಿಡ್ತೀನಿ, ಯಾರ ಹತ್ರ ಮಾತಾಡಲ್ಲ ಅಂತಾರೆ. ಆಲ್ಮೋಸ್ಟ್ ಅಲ್ಲಿ ಈಗ ಕಾಮಿಡಿ ಮಾಡಬೇಡ, ಕಾಮಿಡಿ ಮಾಡಬೇಡ, ಕಾಮಿಡಿ ಮಾಡಬೇಡ ಅಂತೇಳಿ ಅವ್ರನ್ನ ಕುಗ್ಸಿದ್ದಾಯ್ತು. ಅವ್ರಿಗೆ ಏನೋ ಸ್ವಲ್ಪ ಅಲ್ಲೇ ಸ್ಕ್ರೀನ್ ಸ್ಪೇಸ್ ಕಡಿಮೆ ಮಾಡಿದ್ದಾಯ್ತು. ಈಗ ಕಾವ್ಯ ಹತ್ರ ಮಾತಾಡಬೇಡ, ಅವ್ರ ಬಾರ್ ಅವ್ರ ಬಾರ್ಗೆ ಅವ್ರು ಬಿಡು, ಅವ್ರ ಬಾರ್ಗೆ ಅವ್ರು ಬಿಡು ಅನ್ನೋದಕ್ಕೆ ಸರಿ ಹೋಯ್ತು ಅಂತ ಅನಿಸ್ತಾ ಇತ್ತು. ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ನಿನ್ನೆ ಎಪಿಸೋಡ್ ಸ್ವಲ್ಪ ಕಾವ್ಯ ಅವ್ರಿಗೆ ಹೈಪ್ ಸಿಗ್ತಾ ಇತ್ತು, ಹೈಪ್ ಕೊಡ್ತಾ ಇದ್ರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಮತ್ತೆ ನಿಮ್ಗೆ ಹೇಗನ್ಸಂತ ಕಮೆಂಟ್ ಮಾಡಿ. ನನ್ಗಂತ ಅನ್ಸಿದ್ದು. ಅದಾದ್ಮೇಲೆ ಮುಖ್ಯವಾಗಿ ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಗೇಮ್ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ ಈಗಲೂ ಕೂಡ. 100% ಇಡೀ ಮನೆನೇ ಒಂದಾದ್ರು ರಕ್ಷಿತಾ ಮಾತ್ರ ಒಂದ್ ಕಡೆ ಇದಾರೆ. ಅವರ ಧೈರ್ಯವನ್ನು ಮೆಚ್ಚಲೇಬೇಕು. ಏನಕ್ಕಂದ್ರೆ ಅನ್ಸಿದ್ದನ್ನ, ಮನ್ಸಲ್ಲಿ ಇರೋದನ್ನ ಡೈರೆಕ್ಟ್ ಆಗಿ ಕಿಚ್ಚ ಸರ್ ಮುಂದಾನೆ ಎಕ್ಸ್ಪ್ರೆಸ್ ಮಾಡ್ತಾರೆ, ಕಿಚ್ಚ ಸರ್ ಮುಂದಾನೆ ಎಕ್ಸ್ಪ್ಲೋರ್ ಮಾಡ್ತಾರೆ. ಬಟ್ ಇದು ಸರಿನಾ ತಪ್ಪು ಅನ್ನೋ ಸೈಡಿಗೆ ಬಿಟ್ರೆ ಧೈರ್ಯವಾಗಿ ಮಾತಾಡ್ತಾರೆ. ಇದನ್ನಂತೂ ಮೆಚ್ಚಲೇಬೇಕು. ಯಾಕೆ ಅಂದ್ರೆ ಕೆಲವರಲ್ಲಿ ಸೇಫ್ ಗೇಮ್ ಮಾಡ್ತಾರೆ. ಸೇಫ್ ಗೇಮ್ ಏನಂದ್ರೆ ಮನ್ಸಲ್ಲಿ ಇರೋದೇ ಒಂದು, ಮುಖದಲ್ಲಿ ಇರೋದೇ ಒಂದು, ಬಾಯಲ್ಲಿ ಬರೋದೇ ಒಂದು. ಅಂದ್ರೆ ಎಕ್ಸ್ಪ್ರೆಷನ್ಸ್ ಬೇರೆ ಇರುತ್ತೆ, ಮನ್ಸಲ್ಲೇ ಬೇರೆ ಇರುತ್ತೆ. ಮಾತು ಮಾತ್ರ ಕರೆಕ್ಟ್ ಇದಾರೆ ಸರ್, ಅವ್ರು ಚೆನ್ನಾಗಿ ಆಡ್ತಾರೆ ಸರ್, ಹಂಗೇನಿಲ್ಲ ಸರ್, ಈ ಮಾತು ಬರ್ತಾ ಇರುತ್ತೆ. ಬಟ್ ಅವ್ರ ಮನ್ಸಲ್ಲಿ ಥೋ ಇವನ್ ವೇಸ್ಟ್ ಮಾರಾಯ ಅನ್ನೋ ಒಂದು ಫೀಲಿಂಗ್ ಇರುತ್ತೆ, ಅದು ಮಾತ್ರ ಸತ್ಯ. ಬಟ್ ರಕ್ಷಿತಾ ಮಾತ್ರ ಆ ರೀತಿ ಅಲ್ಲ, ಕ್ಲಿಯರ್ ಕಟ್ ಆಗಿ ಏನ್ ಅನ್ಸುತ್ತೋ, ಮನ್ಸಲ್ಲಿ ಏನಿರುತ್ತೋ, ಏನ್ ಹೇಳ್ಬೇಕಂತಾರೋ, ಏನ್ ಮಾಡ್ಬೇಕಂತಾರೋ ಅದು ಕ್ಲಿಯರ್ ಕಟ್ ಆಗಿ ಕಿಚ್ಚ ಸರ್ ಮುಂದೆ ಎಲ್ಲ ಎಲ್ಲರ ಮುಂದೆ ಹೇಳ್ತಾರೆ. ಇದನ್ನ ಮೆಚ್ಚಲೇಬೇಕು ಕೆಲವ್ರಿಗೆ ಹೋಲಿಕೆ ಮಾಡಿದ್ರೆ ಈಗಿನ ಕಂಟೆಸ್ಟೆಂಟ್ಗಳಲ್ಲಿ. ಇನ್ನೊಂದು ಮುಖ್ಯವಾಗಿ ಹಂಗಂದ್ರೆ ರಕ್ಷಿತಾ ತಪ್ಪೇ ಮಾಡಿಲ್ವಾ? ಸುಮಾರು ವಿಷಯಗಳಲ್ಲಿ ತಪ್ಪು ಮಾಡ್ತಾ ಇದಾರೆ. ಏನ್ ಗೊತ್ತಾ, ಮೇನ್ ಆಗಿ ಯಾವತ್ತಾಗ್ಲಿ ನಾವು ಗೆಲ್ಬೇಕು, ನಾನ್ ಗೆಲ್ಬೇಕು ಅಂತ ಒಂದು ಪ್ರಯತ್ನ ಪಡ್ಬೇಕು. ಅದನ್ನ ಬಿಟ್ಬಿಟ್ಟು ಬೇರೆಯವ್ರ ತಪ್ಪು ಹುಡುಕೋದು, ಬೇರೆಯವ್ರ ಇದು ಮಾಡೋದು. ಎಕ್ಸ್ಪ್ರೆಸ್ ಹೇಳ್ಬೇಕಂದ್ರೆ ಧೈರ್ಯ ಒಂದು ಬಿಟ್ಬಿಟ್ಟು ಅವ್ರಿಗೇನ್ ಗೊತ್ತಾ, ಓವರ್ ಥಿಂಕಿಂಗ್ ಇದೆ, ಓವರ್ ಕಾನ್ಫಿಡೆನ್ಸ್ ಇದೆ, ಅದಾದ್ಮೇಲೆ ಜಲಸ್ ಇದೆ, ಒಂದು ಹೊಟ್ಟೆ ಕಿಚ್ಚಿದೆ, ಇವೆಲ್ಲವೂ ಇದಾವೆ. ಯಾರಿಗೆ? ರಕ್ಷಿತಾ ಅವ್ರಿಗೆ. ಯಾಕೆ ಅಂದ್ರೆ ನೀವು ಗೆಲ್ಲಿ, ನಿಮ್ಮ ಪ್ರಯತ್ನ ನೀವು ಮಾಡಿ, ಏನು ಶತ ಪ್ರಯತ್ನ ಪಟ್ಟು ಗೆಲ್ಲಿ. ಅದನ್ನ ಬಿಟ್ಬಿಟ್ಟು ಪ್ರತಿ ಸಲ ಪ್ರತಿ ಸಲ ಈ ವಾರ ಪೂರ್ತಿ ತಗೊಂಡಾಗಲ್ಲ ಕಾವ್ಯ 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 ಕಾವ್ಯ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ 50% ವೀಕ್ಷಕರ ಮನಸ್ಸಲ್ಲಿರೋ ಮಾತನ್ನ ಧ್ರುವಂತ್ ಅವ್ರು ಹೇಳ್ತಾರೆ. ಏನಂತ ಗೊತ್ತಾ, ಗಿಲ್ಲಿ ಜೊತೆಗೆ ಸ್ಪಂದನ ಆಗಿರ್ಬೋದು, ಕಾವ್ಯ ಅವ್ರ ಜೊತೆಗೆ ಇರಬಾರ್ದು, ಅವರು ದೂರ ಆಗ್ಬೇಕು. ಕಾವ್ಯ ಎಲಿಮಿನೇಟ್ ಆದ್ರೆ ನಾನು ಗಿಲ್ಲಿಗೆ ಹತ್ರ ಆಗ್ತೀನಿ, ಅವಾಗ ನನಗೆ ಹೈಪ್ ಸಿಗುತ್ತೆ, ನನಗೆ ಚೆನ್ನಾಗಾಗುತ್ತೆ, ನಾನು ಜೊತೆಗಿರ್ತೀನಿ ಅಂತ ಇವರು ಪ್ರಯತ್ನ ಪಡ್ತಾ ಇದಾರೆ ಅಂತೇಳಿ ಕ್ಲಿಯರ್ ಕಟ್ ಆಗಿ ಆಲ್ಮೋಸ್ಟ್ ಆಲ್ ಎಲ್ಲರಂತಲ್ಲ, ಯಾಕಂದ್ರೆ ಸ್ವಲ್ಪ ಮುಗ್ಧವಾಗಿ ನಂಬೋರು ಇರ್ತಾರೆ, ಅವ್ರನ್ನ ನಾವು ನೀವು ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ರಕ್ಷಿತಾ ಕರೆಕ್ಟ್, ರಕ್ಷಿತಾನೇ ಕರೆಕ್ಟ್ ಅಂತ ಇರ್ತಾರೆ. ನಾನಿಲ್ಲಿ ಹೇಳೋದೇನಂದ್ರೆ ರಕ್ಷಿತಾ ಕೆಲಸ ಕರೆಕ್ಟ್ ಇದ್ದಾರೆ, ಆದ್ರೆ ಈ ಜಲಸ್ ಯಾಕೆ, ಈ ಹೊಟ್ಟೆ ಕಿಚ್ಚಾಕೆ, ಕಾವ್ಯ ಮೇಲೆ ಬ್ಲೇಮ್ ಮಾಡೋದು ಯಾಕೆ?
ಅದನ್ನು ಬಿಟ್ಬಿಟ್ಟು ಇವರು ಕಾವ್ಯ ಅವರು ಮೀನು ಉತ್ತಮ ಕೊಟ್ಟಿದ್ದು ವೇಸ್ಟ್ ಅಂತೆ, ಆ ಪದಕ ವೇಸ್ಟ್ ಅಂತೆ. ಸಿ, ನಿಮಗೆ ಉತ್ತಮ ಕೊಟ್ಟಾಗ ಅದೇ ಕಾವ್ಯ ಉತ್ತಮ ಕೊಟ್ಟಿರ್ತಾರೆ. ಇದನ್ನ ಥಿಂಕ್ ಮಾಡ್ಬೇಕು. ಹಂಗಂತ ಅವ್ರು ಕೊಟ್ಟಿದ್ದಾರೆ ನೀವು ಕೊಡ್ಬೇಕಂತಲ್ಲ. ಅಲ್ಲಿ 12 ಜನ ಇದ್ದಾರೆ, 12 ಜನ ಡಿಸೈಡ್ ಮಾಡಿ ಕಾವ್ಯ ಉತ್ತಮ ಕೊಟ್ರೆ ನೀವು ಮಾತ್ರ ಅದು ಸರಿಯಲ್ಲ ಅನ್ನೋದು ಹೇಗೆ ಅಲ್ವಾ? ಅಂದ್ರೆ ಇವರ ಪ್ರಕಾರ ಏನಂದ್ರೆ ಓವರ್ ಥಿಂಕಿಂಗ್ ನೋಡಿ, ಓವರ್ ಕಾನ್ಫಿಡೆನ್ಸ್ ನೋಡಿ, ನಾನ್ ಮಾತ್ರ ಬೆಸ್ಟು, ಇನ್ನಿರೋರು ಎಲ್ಲರೂ ವೇಸ್ಟು ಅನ್ನೋ ರೀತಿಯಲ್ಲಿ ಇವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದ್ರೆ ತಪ್ಪು ಅವರಲ್ಲೆಲ್ಲರೂ ಇಲ್ಲ, ಇವರಲ್ಲೇ ಇದೆ. ಯಾಕೆ ಅಂದ್ರೆ ಒಂದು ವಿಷಯ ತಗೊಳ್ಳಿ, ಆಲ್ಮೋಸ್ಟ್ ಅಲ್ಲೂ ಜನ ಸರಿಸಮ ಯಾರು ಇರಲ್ಲ. ಆದ್ರೆ ಒಬ್ರಿಗಿಂತ ಒಬ್ರು ಥಿಂಕಿಂಗ್ ಮಾಡ್ತಾರೆ. ಅಲ್ಲಿ ಸರಿಯಾಗಿ ಕೊಡ್ತಾರೆ. ಗಿಲ್ಲಿ ಆಗಿರ್ಬೋದು, ರಜತ್ ಆಗಿರ್ಬೋದು, ಧನು ಆಗಿರ್ಬೋದು. ಯಾವ ರೀತಿ ಅಂದ್ರೆ ಅಲ್ಲಿ ಕ್ಲಿಯರ್ ಕಟ್ ಆಗಿ ರಜತ್ ಅವ್ರು ಕೇಳ್ತಾರೆ, ಸರಿ ಇವರ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿದೆ, ಆದ್ರೆ ಈಗ ನಾವು ಆಟ ಆಡ್ಬೇಕಾದ್ರೆ ನೀವು ಮಾಳು ಕೊಡ್ತೀರಾ ಸೂರಜ್ ಕೊಡ್ತೀರಾ ಅಂತ ಕೇಳಿದ್ರೆ ನಾನು ಮಾಳುಗೆ ಕೊಡ್ತೀನಿ ಅಂತಾರೆ. ಅಂದ್ರೆ ಕಂಪೇರ್ ಟು ಸೂರಜ್, ಸೂರಜ್ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಪ್ರಕಾರ ಸೂರ್ಯ ಕರೆಕ್ಟು, ನಾವು ಕಾಯಕ್ಕಷ್ಟು ಅಷ್ಟೇ ಸರ್, ಇವ್ರು ಹೇಳಿದ್ ಮಾತ್ರ ಸರಿ, ನಾವ್ ಹೇಳಿದ್ದೆಲ್ಲ ತಪ್ಪಂದ್ರೆ ಇಲ್ಲಿ ಕೇಳಕ್ಕಾಗಲ್ಲ ಅಂತಾರೆ. ಅದೇ ಗಿಲ್ಲಿ ಅವ್ರು ಕೂಡ ಒಂದ್ಸಲ ರಘು ನಾಮಿನೇಟ್ ಮಾಡ್ತಾರೆ, ಜನ ಕಾಪಾಡ್ತಾರೆ ಅಂತಾರೆ. ಅದೇ ವೀಕಲ್ಲಿ ಅಶ್ವಿನ್ ಅವ್ರು ಹೊರಗೆ ಹೋಗ್ಬೇಕಂತಾರೆ, ಮತ್ತೆ ಮುಂದಿನ ವಾರ ಬಂದ್ಮೇಲೆ ಅಶ್ವಿನ್ ಅವ್ರು ಇಲ್ಲೇ ಇರ್ಬೇಕಂತಾರೆ. ಅಂದ್ರೆ ಅವಾಗ ಅದೇ ಆಗಿತ್ತು, ಇವಾಗ ಇದಾಯ್ತು. ಯಾವ ಕಾರಣ ಅಂದ್ರೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ವೀಕ್ ವೀಕ್, ಮತ್ತೆ ನಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ವೀಕ್ ವೀಕ್ ಅಷ್ಟೇನೆ. ಸೇಮ್ ಧನು ಅವ್ರು ಹಂಗೆ ಹೇಳ್ತಾರೆ, ಇವ್ರು ಮಾತ್ರ ಸರಿ, ಇನ್ನಿತರ ಎಲ್ಲ ತಪ್ಪು ಅನ್ನೋದು ಓವರ್ ಕಾನ್ಫಿಡೆನ್ಸ್ ಸರ್ ಇವ್ರಿಗೆ ಅಂತ. 100% ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಇರಬೇಕು, ನಿನ್ ಮೇಲೆ ನಿಮ್ಗೆ ಇರಬೇಕು. ಬೇರೆ ಆಟ ಕೂಡ ವೇಸ್ಟು, ನಾನ್ ಮಾತ್ರ ಬೆಸ್ಟು ಅನ್ನೋದು ಎಲ್ಲೋ ಒಂದ್ ಕಡೆ ವೆರಿ ರಾಂಗ್ ಆಗ್ತದೆ ಅನಿಸ್ತಾ ಇದೆ. ಎಸ್ಪೆಷಲಿ ನಿನ್ನೆ ಹೇಳ್ಬೇಕಂದ್ರೆ ರಕ್ಷಿತಾ ಅವ್ರ ಆಟನ ಡೆಸ್ಟ್ರಾಯ್ಡ್ ಮಾಡಿದ್ರು. ಅಂದ್ರೆ ಎಕ್ಸ್ಪ್ಲೋರ್ ಮಾಡಿ ರಕ್ಷಿತಾ ಅಂದ್ರೆ ಇದು, ರಕ್ಷಿತಾ ಅಂದ್ರೆ ಹಿಂಗೆ ಅನ್ನೋ ರೀತಿ ತೋರಿಸ್ತಾ ಇತ್ತು. ಇದರಿಂದ ಏನಾದ್ರು ರಕ್ಷಿತಾ ಡ್ಯಾಮೇಜ್ ಆಗುತ್ತಾ ಅಂತದೇನು ಇಲ್ಲ. ಏನಕ್ಕಂದ್ರೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ, ಈ ಮಾತ್ರ ಒಪ್ಲೇಬೇಕು. ಯಾರು ಒಪ್ಪಿದ್ರು ಒಪ್ಲಿಲ್ಲ ಅಂದ್ರೂ 100% ಗಿಲ್ಲಿ ಆದ್ಮೇಲೆ ಎಷ್ಟು ಜಾಸ್ತಿ ಸ್ವಲ್ಪ ಏನಾದ್ರು ಫ್ಯಾನ್ಸ್ ಇದ್ದಾರೆ ಅಂತ ಏನಾದ್ರು ಹೇಳಿದ್ರೆ ಅದು ರಕ್ಷಿತಾಗೆ ಈ ವಾರ ಸ್ವಲ್ಪ ನೆಗೆಟಿವ್ ಆಗಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಈ ವೀಕ್ ಮತ್ತೆ ಬರುತ್ತೆ, ಫ್ಯಾಮಿಲಿಗೆ ಬರುತ್ತೆ, ಸೆಂಟಿಮೆಂಟು ಸಿಂಪತಿ ಎಲ್ಲಾನು ವರ್ಕೌಟ್ ಆಗುತ್ತೆ. ಶೀಸ್ 100% ಟಾಪ್ ಅಲ್ಲಿ ಇದ್ದೇ ಇರ್ತಾರೆ, ಇದು ಬೇರೆ ಮಾತೇ ಇಲ್ಲ ಈ ವಿಷಯ. ಇನ್ನು ಅದಾದ್ಮೇಲೆ ರಘು ಅವರು ಇವ್ರೇನೋ ಮನೆಯಿಂದ ತಂದಾಕ್ತಾರೆ, ಏನೋ ಮಾಡಾಕ್ತಾರೆ ಅಂತೆಲ್ಲ ಕೇಳ್ತಾರೆ. ಅಲ್ಲಿ ಗಿಲ್ಲಿ ಏನಪ್ಪಾ ಕೇಳಿದ್ರು ನಿಮ್ಗೆ, ಅಡಿಗೆ ಆಯ್ತಣ್ಣ, ಅಡಿಗೆ ಎಷ್ಟೊತ್ತು ಮಾಡ್ತೀರಾ, ಆಗಿದ್ಯಾ ಊಟ ಮಾಡಕ್ಕೆ ಇಲ್ಲ ಅಂತ ಕೇಳ್ತಾರೆ. ಆ ಕಾರಣಕ್ಕೆ ಓಕೆ 2 ಸಲ ಹೇಳ್ತಾರ, 3 ಸಲ ಹೇಳ್ತಾರ, ಬಟ್ ಗಿಲ್ಲಿ ಕೂಡ ತುಂಬಾ ಪೇಷನ್ಸ್ ಎಲ್ಲ ಟೆಸ್ಟ್ ಮಾಡಿದಾನೆ, ಅದು ಓಕೆ, ಬಟ್ ರಾಂಗೇ. ಆದ್ರೆ ನೀವು ಒಳ್ಳೆ ರೌಡಿದಂತರ ಹೊಡೆಯಕ್ಕೆ ಹೋಗ್ತೀರಾ, ರೌಡಿದಂತರ ಹಿಂಗ್ ಬರ್ತೀರಾ, ಅದು ಬರ್ತೀರಾ, ಹಿಂಗ್ ಬರ್ತೀರಾ, ಏನಪ್ಪಾ ನಿಮ್ ಸಮಸ್ಯೆ? ಫಸ್ಟ್ ಆಫ್ ಆಲ್ ನಿಮ್ಗೆ ಅಡಿಗೆ ಮೇಲೆ ಅಡಿಗೆ ಮಾಡು ಅಂತ ಯಾರು ಹೇಳ್ತಾರೆ ಗುರು? ಬೇರೆ ಕೊಟ್ಬಿಡಲ್ಲ, ನೀವೇ ಹೇಳ್ತೀರಾ ನಂಗೆ ಅಡಿಗೆ ಮನೆಯಿಂದ ನನ್ನ ಒಂದು ಕ್ಯಾರೆಕ್ಟರ್ ಹಾಳಾಗುತ್ತೆ, ನನ್ನ ಪರ್ಸನಾಲಿಟಿ ಬಗ್ಗೆ ಬೇರೆ ಪಾಸಿಟಿವ್ ನೆಗೆಟಿವ್ ಬರ್ತಾ ಇದೆ ಹಂಗಂತಾರೆ, ಅಡಿಗೆ ಮಾಡ್ತಾರೆ ಅಂತಾರೆ. ನೀವು ಅಡಿಗೆನೇ ಮಾಡಬೇಡಿ, ಬೇರೆ ಕೆಲಸ ಮಾಡಿ ಅಲ್ಲ. ಅಡಿಗೆ ಮಾಡೋರು ತುಂಬಾ ಜನ ಇದ್ದಾರೆ. ಲಾಸ್ಟ್ ವೀಕ್ ಅಶ್ವಿನಿ ಗೌಡರು ಮಾಡಿದ್ರು, ಆದ್ರೆ ಯಾರೊಬ್ರು ಬೇರೆ ಮಾಡ್ತಾರೆ, ಮಾಡಿ ತಿಂದಾಕಿ ಅಲ್ಲ.
ಅದನ್ನ ಬಿಟ್ಬಿಟ್ಟು ಕಿಚನ್ಗೆ ಬಂದಾಗ ಕಿಚನ್ಗೆ ಬರಬೇಡ, ಅಲ್ಲಿ ಕುತ್ಕೊಂಡ್ಲೇ ಬೇಡ, ನೀನು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು, ಇದು ಯಾವ ಲೆಕ್ಕ ಗುರು, ಇದು ಯಾವ ನ್ಯಾಯ ಗುರು ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಇದೆಲ್ಲ ಒಂದ್ ಕಡೆ ಒಂದೊಂದು ಸ್ವಲ್ಪ ಓವರ್ ಆಗ್ತಿದೆ ಅಂತ 100% ಕ್ಲಿಯರ್ ಕಟ್ ಆಗಿ ಅನಿಸ್ತಾ ಇದೆ. ಇನ್ನು ಅದಾದ್ಮೇಲೆ ನಿನ್ನೆ ಎಪಿಸೋಡಲ್ಲಿ ನಾನು ಹೇಳ್ದಲ್ಲ, ಕ್ಲೀನಾಗಿ ನೀಟಾಗಿ ಕಿಚ್ಚ ಸಾರು ರಕ್ಷಿತ್ ಅವ್ರನ್ನ ಒಂದ್ ಕಡೆ ಕ್ಲೀನಾಗಿ ಎಕ್ಸ್ಪ್ಲೋರ್ ಮಾಡಿ ಕ್ಲೀನಾಗಿ ಅವ್ರನ್ನ ಎತ್ಕಟ್ತಾ ಇದ್ರು, ಕ್ಲೀನಾಗಿ ಗೊತ್ತಾಯ್ತು. ಅದಾದ್ಮೇಲೆ ಕಾವ್ಯಗೆ ಒಂದು ಸ್ವಲ್ಪ ಹೈಪ್ ಕೊಡ್ತಾ ಇದ್ರು. ಇನ್ನು ಅದಾದ್ಮೇಲೆ ಮೇನ್ ಆಗಿ ಹೇಳ್ಬೇಕಂದ್ರೆ ಕ್ಲಾಸ್ ಸರಿಯಾಗಿತ್ತು. I think Ashwini ಅವರಿಗೆ ಈ ವೀಕು ರೈಸ್ ಆದಂಗೆ, ಈ ವೀಕು ಅವರ ಮೇಲೆ ಸಿಟ್ಟಾದಂಗೆ ಯಾವ ವಾರನೂ ಆಗಿರಲ್ಲ ಅಂತ ನನ್ನ ಅನ್ಸಿಕೆ. ಸ್ವಲ್ಪ ಸರಿಯಾಗಿ ಕ್ಲಾಸ್ ತಗೊಂಡಿದ್ರು ಅಮ್ಮನ ಬಗ್ಗೆ ಅಂತ ತಗೊಂಡಾಗ ಅದು ಸರಿನೇ ಇತ್ತು. ನಾನು ಅವತ್ತು ಎಪಿಸೋಡಲ್ಲಿ ಬೇಕಾದ್ರೆ ಅದನ್ನೇ ಹೇಳಿದ್ದೆ, ನೀವು ಕಾವ್ಯ ಹತ್ರ ಏನ್ ಬೇಕಾದ್ರೂ ಮಾತಾಡಿ, ಎಷ್ಟು ಬೇಕಾದ್ರೂ ಜಗಳಾಡಿ, ಏನ್ ಪದ ಬೇಕಾದ್ರೂ ಯೂಸ್ ಮಾಡಿ, ನೀವು ನೀವು ಮಾತಾಡ್ಬೇಕಾದ್ರೆ ಸಮಸ್ಯೆನೇ ಆಗಲ್ಲ ಅಂತ. ಆದ್ರೆ ಇಲ್ಲ, ಇಲ್ಲಿನ ವ್ಯಕ್ತಿ ಕಂಟೆಸ್ಟೆಂಟ್ ಇಲ್ಲಿ ಆಡ್ಬೇಕಾದ್ರೆ ನೀವು ಅವ್ರ ಅಮ್ಮನ ಬಗ್ಗೆ ಮಾತಾಡೋದು, ನಿಮ್ಮ ಅಮ್ಮನ್ಗೆ ಹೋಗಿ ಹೇಳು, ನಿಮ್ಮ ಮನೆಯವ್ರಿಗೆ ಹೋಗಿ ಹೇಳು, ನಿಮ್ಮ ಅಜ್ಜಿಗೆ ಹೋಗಿ ಹೇಳು ಅಂದಾಗ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಕಿಚ್ಚ ಸರ್ ಕೂಡ ಅದನ್ನೇ ಹೇಳಿದ್ದು, 100% ಅದು ತಪ್ಪಾಗುತ್ತೆ. ಇನ್ನು ರಾಶಿಕಾ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ, ಉಸ್ತುವಾರಿನೇ ಉಲ್ಟಾ ಪಲ್ಟಾ ಮಾಡಿದ್ರು, ವೆರಿ ವೆರಿ ರಾಂಗ್. 1% ಕೂಡ ಉಸ್ತುವಾರಿ ಸರಿ ಇಲ್ಲ. ಕಿಚ್ಚ ಸರ್ ಕೂಡ ಅದನ್ನೇ ಹೇಳ್ತಾರೆ ಅಷ್ಟೇನೆ. ಅದು ಆ ಬಗ್ಗೆ ಕಡಿಮೆ ಮಾತಾಡೋದು ಪರವಾಗಿಲ್ಲ, ಅಷ್ಟೇನಿಲ್ಲ. ಏನಕ್ಕಂದ್ರೆ ತಪ್ಪು ಮಾಡಿದ್ರಂತ ಅವರೇ ಒಪ್ಕೊಂಡ್ಬಿಟ್ರು, ನಮಗೂ ಗೊತ್ತಿತ್ತು ತಪ್ಪು ಮಾಡಿದಂತ. ಬಟ್ ನಿನ್ನೆ ಎಪಿಸೋಡ್ ಹೈಲೈಟ್ ಆಗಿದ್ದು ಈ ವಿಷಯಗಳಲ್ಲಿ. ಮತ್ತೆ ನಿಮಗೆ ನಿನ್ನೆ ಎಪಿಸೋಡಲ್ಲಿ ಯಾವ ವಿಷಯ ಹೈಲೈಟ್ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲೂ ಚೈತ್ರಗೆ ನಿನ್ನೆ ಸಖತ್ತಾಗಿ ರುಬ್ಬೇಕಾಗಿತ್ತು, ಕ್ಲಾಸ್ ಇರಬೇಕಾಗಿತ್ತು. ಯಾಕಂದ್ರೆ ಇನ್ನು ಹೋಗ್ತಾರೆ ಬಿಡಿ, ಅವ್ರ ಬಗ್ಗೆ ಏನಕ್ಕೆಲ್ಲ ನೆಗೆಟಿವ್ ಮಾಡೋದಂತೇಳಿ ಆ ಒಂದು ವಿಷಯಕ್ಕೆ ಏನಾದರೂ ಸುಮ್ಮನೆ ಆಗಿರ್ಬೋದು ಅಂತ ಅನಿಸ್ತಾ ಇತ್ತು. ಆಲ್ಮೋಸ್ಟ್ ಅಲ್ಲ ನಿನ್ನೆ ಎಪಿಸೋಡಲ್ಲಿ ಹೈಲೈಟ್ ಪಾಯಿಂಟ್ಸ್ ಅಂದ್ರೆ ಇವಾಗಿದ್ದು. ಆ ಧ್ರುವನ್ is the best ಅಂತ ನನಗೆ ಅನ್ಸುತ್ತೆ ಕೆಲವು ವಿಷಯಗಳಲ್ಲಿ 100%. ನಿನ್ನೆ ಹೇಳ್ತಾರೆ ಯಾರು ಸ್ಟ್ರಾಂಗ್ ಇದಾರೆ ಅಂತೆಲ್ಲ ಕೇಳಿದಾಗ ಗಿಲ್ಲಿ ಹೆಸರು ಹೇಳ್ತಾರೆ, ಅದು ಅವ್ರದ್ದು. ಗಿಲ್ಲಿ ಮಾತಾಡಿದಾಗ ರಕ್ಷಿತಾ ಮಾತೇ ಬರಲ್ಲ ಗುರು ಅನ್ನೋ ರೀತಿ ಇದ್ರು. ಬರುತ್ತೆ ಮುಂದಿನ ದಿನಗಳಲ್ಲಿ ಗಿಲ್ಲಿ ವಿಸಸ್ ರಕ್ಷಿತಾನೇ ಬರುತ್ತೆ. I think ನಾನು ಇದಕ್ಕಿಂತ ಮುಂಚೆ ಹೇಳಿದ್ದೆ, ಇವಾಗಲೂ ಹೇಳ್ತೀನಿ, ದಯವಿಟ್ಟು ವೋಟ್ ಮಾಡೋರು ಸಪೋರ್ಟ್ ಮಾಡೋರು ಗಿಲ್ಲಿ ರಕ್ಷಿತಾ, ಗಿಲ್ಲಿ ಕಾವ್ಯ, ಗಿಲ್ಲಿ ರಘು ಬೇಡ. ಒಬ್ರೇ ಗಿಲ್ಲಿನ ರಕ್ಷಿತನ, ಗಿಲ್ಲಿನ ಕಾವ್ಯನ, ಗಿಲ್ಲಿನ ರಘುನ ಹಿಂಗ್ ಸಪೋರ್ಟ್ ಮಾಡಿ, ಒಬ್ರಿಗೆ ಸಪೋರ್ಟ್ ಮಾಡಿ. ನಾನೇ ಗಿಲ್ಲಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದೇ ಇಲ್ಲ, ಯಾರಿಗಾದ್ರೂ ಒಬ್ರು ಸಪೋರ್ಟ್ ಮಾಡಿ. ಫೈನಲ್ ಅರ್ಧ ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ತುಂಬಾ ಡಿಫ್ರೆನ್ಸ್ ಎಲ್ಲ ಬರುತ್ತೆ. ಯಾಕೆ ಅಂದ್ರೆ ಗೆಲ್ಲೋದು ಒಬ್ರೇ, ಇಬ್ರಿಬ್ರು ಗೆಲ್ಲಕ್ಕಾಗಲ್ಲ. ರಕ್ಷಿತಾ ಗಿಲ್ಲು ಗೆಲ್ಲಕ್ಕಾಗಲ್ಲ, ಕಾವ್ಯ ಗಿಲ್ಲಿ ಗೆಲ್ಲಕ್ಕಾಗಲ್ಲ, ಗಿಲ್ಲಿ ರಘು ಗೆಲ್ಲಕ್ಕಾಗಲ್ಲ. ಗೆಲ್ದ್ರೆ ಗಿಲ್ಲಿ ಗೆಲ್ತಾರೆ, ಇಲ್ಲ ರಘು ಗೆಲ್ತಾರೆ, ಕಾವ್ಯ ಗೆಲ್ತಾರೆ, ರಕ್ಷಿತಾ ಗೆಲ್ತಾರೆ. ಈ ರೀತಿಯಾಗಿ ಯಾರು ಒಬ್ರೇ ಗೆಲ್ತಾರೆ. ದಯವಿಟ್ಟು ಒಬ್ಬರು ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮತ್ತೆ ನಿಮಗೆ ಎಪಿಸೋಡ್ ನೋಡಿದಾಗ ನಿನ್ನೆ ಯಾವ್ದು ಓವರ್ ಆಗ್ತಾ ಇತ್ತು, ಏನ್ ಚೆನ್ನಾಗಿತ್ತು? ರಕ್ಷಿತಾ ಕರೆಕ್ಟಾ, ಕಾವ್ಯ ಕರೆಕ್ಟಾ, ಕಿಚ್ಚ ಸಾರ ಕರೆಕ್ಟಾ, ಪಂಚಾಯತಿ ಕರೆಕ್ಟಾ? ಅಲ್ಲ, ನಾನಂತೂ ತಪ್ಪಿದ್ದೀನಿ ಬಿಡಿ. ಈಗ ಕಮೆಂಟ್ಸ್ ಅದೇ ರೀತಿ ಬರೋದು ನನಗೆ. ನಾನೇ ತಪ್ಪು ಮಾಡಿದ್ರೆ ಕಮೆಂಟ್ ಮಾಡ್ತೀರಾ, ಅದು ಬೇರೆ ವಿಷಯ. ನಾನು ಮಾತಾಡೋದೇ ಹಾಗೆ, ನನಗೆ ಸರಿ ಅನ್ಸಿದ್ದನ್ನೇ ಮಾತಾಡ್ತೆ. ಅದನ್ನ ಬಿಟ್ಬಿಟ್ಟು ಈಗ ರಕ್ಷಿತಾಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ, ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಬೇಕು. ಗಿಲ್ಲಿಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ, ಅವ್ರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ವ್ಯೂಸ್ ಬರ್ತವೆ. ಕಾವ್ಯಗೆ ಮ್ಯೂಚುವಲ್ ಫ್ಯಾನ್ಸ್ ಇದ್ದಾರೆ, ಅದು ಮಾತಾಡಿದ್ರೆ ಇದು ಬರುತ್ತೆ. ಆ ರೀತಿ ಏನಿಲ್ಲ. ಸರಿಯಾಗಿ ಎಪಿಸೋಡ್ ನೋಡಿದಾಗ ಏನು ಅನ್ಸುತ್ತೆ ಅದನ್ನೇ ಮಾತಾಡಬೇಕು. ಎಸ್ಪೆಷಲಿ ನಿನ್ನೆ ಕಾವ್ಯ ಗಿಲ್ಲಿ ಅಂತ ಬಂದಾಗ ಕಿಚ್ಚ ಸರ್ ಪದೇ ಪದೇ ಅವ್ರಿಗೆ ಹೇಳ್ತಾ ಇದ್ರು, ಅದೊಂದು ವಿಷಯ ಆಗಿತ್ತು. ಆ ರೀತಿ ಆದ್ಮೇಲೆ ರಕ್ಷಿತ್ ಅವರು ಓವರ್ ಕಾನ್ಫಿಡೆನ್ಸ್ ತುಂಬಾ ಇತ್ತು. ಮನೆ ಮಂದಿ ಎಲ್ಲ ರಾಂಗು, ನಾನ್ ಮಾತ್ರ ಸರಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಇನ್ನ ಕ್ಲಾಸ್ ಬಗ್ಗೆ ಹೇಳಂಗಿಲ್ಲ, ಮುಂಚೆ ಹೇಳಿದೆ ಎಲ್ಲ ಕ್ಲಾಸ್ ಆಗುತ್ತೆ ಅಂತ. ಅಪ್ರಿಷಿಯೇಷನ್ ಅಂತ ಬಂದಾಗ ಯಾರಿಗೂ ಸಿಗ್ಲಿಲ್ಲ. ಸ್ವಲ್ಪ ಕಾವ್ಯಗೆ ಮಾತ್ರ ಹೈಪ್ ಕೊಟ್ಟರೋದು ಬಿಟ್ರೆ ಇನ್ನೇನು ಅಷ್ಟು ಎಪಿಸೋಡ್ ಇತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನಕ್ಕೆ ಈ ವಿಡಿಯೋ ಇಷ್ಟ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಕಾರಣ ಏನಂದ್ರೆ ರಕ್ಷಿತರ ಬಗ್ಗೆ ಮಾತಾಡಿನಲ್ವಾ, ಅದಕ್ಕೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ತುಂಬಾ ಸಲ ರಕ್ಷಿತರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದ್ದೀನಿ. ಆ ವಿಡಿಯೋ ಆಗಿರ್ಬೋದು, ಅವ್ರ ಬಗ್ಗೆ ಆಗಿರ್ಬೋದು, ಯಾರು ಮಾತಾಡಲ್ಲ. ಈ ವಿಡಿಯೋನ ಮಾತ್ರ, ಕೆಲವು ವಿಡಿಯೋಗಳು ಮಾತ್ರ ನೋಡ್ತಾ ಇರ್ತಾರ. ಅದು ಕೆಲವರ ವ್ಯಕ್ತಿತ್ವ, ಎಲ್ಲರೂ ಅಂತಲ್ಲ, ಕೆಲವರು ವ್ಯೂವರ್ಶಿಪ್ ಆ ರೀತಿ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ತಗೋಬೇಕು, ಪಾಸಿಟಿವ್ ಆರ್ ನೆಗೆಟಿವ್. ಕಂಟೆಂಟ್ ಮಾಡ್ತಾ ಇದೀವಿ, ವಿಡಿಯೋಸ್ ಮಾಡ್ತಾ ಇದೀವಿ, ನಿಮ್ಮ ಹತ್ರ ಬರ್ತಾ ಇದೀವಿ ಅಂದ್ರೆ ಅಲ್ಲಿ ಕಿಚ್ಚ ಸಾರಿಗೆ ತಪ್ಪಲ್ಲ. ನಾವು ಯಾವ ಲೆಕ್ಕ ಅನ್ಸುತ್ತೆ ಕೆಲವು.